ಗ್ರಾಮ ಪಂಚಾಯಿತಿ ಪಿಡಿಓ ನಿರ್ಲಕ್ಷ್ಯ, ಗಬ್ಬೆದ್ದು ನಾರುತ್ತಿವೆ ಕಸದ ರಾಶಿಗಳು. ಅಥಣಿ: ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಗ್ರಾಮಸ್ಥರು ಮೂಗು ಮುಚ್ಚಿಕೊಂಡು ಅಲೆದಾಡುವ ಪರಿಸ್ಥಿತಿ ಅಥಣಿ ತಾಲೂಕಿನ ಚಮಕೇರಿ ಮಡ್ಡಿಯಲ್ಲಿ ನಡೆದಿದೆ. ಡೆಂಗ್ಯೂ ಪ್ರಕರಣಗಳು ದಿನದಿನಕ್ಕೆ ಹೆಚ್ಚು ಆಗ್ತಾ ಇದ್ರೂ ಸಹ ಅಧಿಕಾರಿ ಕಣ್ಮುಚ್ಚಿ ಕುಳಿತಿದೆ. ಪಕ್ಕದಲ್ಲೇ ಕಿತ್ತೂರ ರಾಣಿ ಚೆನ್ನಮ್ಮ ವಸತಿ ಶಾಲೆ ಆವರಣ ಪಕ್ಕದಲ್ಲಿ ಕಸದ ರಾಶಿ ತುಂಬಿದ್ದರೂ ಸಹ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯವನ್ನು ತೋರಿಸಿದ್ದಾರೆ. ಕಸದ ರಾಶಿ ಕ್ಲೀನ್ ಮಾಡುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದರೂ ಸಹ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ ಎಂದು ಸ್ಥಳೀಯರು ಗ್ರಾಮ ಪಂಚಾಯಿತಿ ಅಧಿಕಾರಿ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ.
ದಿನದಿಂದ ದಿನಕ್ಕೆ ಅಲ್ಲಿ ಕಸಗಳನ್ನು ಅಲ್ಲಿ ಒಗೆಯೋದಂತೂ ಜಾಸ್ತಿ ಆಗಿದೆ. ಅದರಿಂದ ಈಗಾಗಲೇ ಸಾಂಕ್ರಾಮಿಕ ರೋಗವಾದಂಥ ಡೆಂಗಿ ಜ್ವರ ಅವು ಇವು ಭಾಳ ಬಂದಿದೆ, ಬರ್ಲಿಕತ್ತಿದೆ. ಅಲ್ಲಿ ಆ ಮುಖ್ಯ ಅಧಿಕಾರಿಗಳಿಗೆ ತಿಳಿಸಿದ್ರೆ ಅವರು ಪಂಚಾಯತಿ ಮೇಲೆ ಹಾಕ್ತಾರೆ, ಪಂಚಾಯತಿ ಅವ್ರಿಗೆ ಹೇಳಿದರೆ ಮುನ್ಸಿಪಾಲ್ಟಿ ಮೇಲೆ ಹಾಕ್ತಾರೆ. ಇನ್ನೂವರೆಗೆ ಅಲ್ಲಿ ಸ್ವಚ್ಛತಾ ಕಾರ್ಯ ಯಾವುದೂ ಆಗಿಲ್ಲ. ಅಲ್ಲಿ ಸ್ವಚ್ಛತೆ ಮಾಡಿ ಅಲ್ಲಿ ಒಂದು ಸ್ವಲ್ಪ ತ್ಯಾಜ್ಯ ವಿಲೇವಾರಿಗೆ ಏನಾದರೂ ಅಲ್ಲಿ ಬೇರೆ ವ್ಯವಸ್ಥೆ ಮಾಡಬೇಕಂತ ನಾನು ಮನವಿ ಮಾಡ್ಕೋತೀನಿ.
ಸರ್, ಯಾವ ಪಂಚಾಯತಿ ಒಳಗೆ ಬರುತ್ತೆ?
ಸಂಕೋನಟ್ಟಿ ಪಂಚಾಯತಿ ಒಳಗೆ ಬರುತ್ತೆ.
ಹಾಂ, ಎಲ್ಲಿ ಬರ್ತಾರೆ ಪ್ಲೇಸ್?
ಚಮಕೇರಿ ಮಡ್ಡಿ.
ಚಮಕೇರಿ ಮಾಡಿ. ಈಗ ಅಧಿಕಾರಕ್ಕೆ ಪಂಚಾಯತಿ PDO ಏನಂತಾರೆ ಸರ್?
ಅವರು ಇಲ್ಲಿ ಮುನ್ಸಿಪಾಲ್ಟಿ ಅವರು 9 ನಂಬರ್ ಅದು ಕೊಡ್ತಾರೆ.
ಹಾಂ ಸರ್.
ಅವರು ಅಲ್ಲಿ ಅವ್ರ ಮುನ್ಸಿಪಾಲ್ಟಿ ಸಿಬ್ಬಂದಿ ಮತ್ತು ಗಾಡಿಗಳಿವೆ, ಅವ್ರ ಕೈಲಿಂದಾನೇ ಅಲ್ಲಿ ಮಾಡಿಸಿ ಅಂತ ಅವ್ರು ಹೇಳ್ತಾರೆ.
ಹಾಂ. ಹಾಂ.
ಇವ್ರು ಕೇಳಿದ್ರೆ ಅದು ವೋಟಿಂಗ್ ಇದು ಏರಿಯಾ ಎಲ್ಲ ಸಂಕೋನಟ್ಟಿ ಪಂಚಾಯತಿ ಬರುತ್ತೆ ಅಂತ ಹೇಳ್ತಾರೆ.
ಹಾಂ.
ಅವರು ಕಡಗಂಚಿ ಅವರು PDO ಅವ್ರಿಗೂ ಹೇಳಿದ್ದಾಗಿದೆ, ಇವ್ರಿಗೂ ಹೇಳಿದ್ದಾಗಿದೆ.
ಹಾಂ.
ಆದರೆ ಇನ್ನೂವರೆಗೆ 2-3 ತಿಂಗಳಾಯಿತು, ಅಲ್ಲಿ ಯಾವುದೇ ಸ್ವಚ್ಛತೆ ಕೆಲಸ ಆಗಿಲ್ಲ ಇನ್ನೂವರೆಗೆ.
ಸರ್, ನಿಮ್ಮ ಹೆಸರು?
ಸಂಗಮೇಶ್ ಪಲ್ಲಕ್ಕಿ.
ಇಲ್ಲ.